ಇವತ್ತು ರಾತ್ರಿ ಮಲಗಿದವರು ಎಷ್ಟೋ ಲಕ್ಷ ಜನ ನಾಳೆ ಏಳೋದಿಲ್ಲ. ಮದುವೆ ಮಾಡ್ಕೊಂಡ್ರು ಬರಲ್ಲ, 10 ಮಕ್ಕಳನ್ನ ಹೆತ್ತರು ನಮಗೇನು ಆನಂದ ಬರಲ್ಲ. ಹೀಗಾಗಿ ಅವನೇನ್ ಹೇಳ್ತಾನೆ, ಇವ್ರೇನ್ ಹೇಳ್ತಾರೆ, ಅವ್ರೇನ್ ಹೇಳ್ತಾರೆ, ಇದನ್ನೆಲ್ಲ ಕಂಟ್ರೋಲ್ ಮಾಡೋ ಪ್ರಯತ್ನ ಬೇಡ. ಬದುಕಿನಲ್ಲಿ ನಮ್ಮ ಉದ್ದೇಶ ಏನು ಅಂತ ನಾವು ನಿರ್ಣಯಿಸಬೇಕು. ಯಾರೇನೇ ಮಾಡ್ಲಿ, ನಿಮ್ಮ ಜೀವನದಲ್ಲಿ ಬೇರೆ ಏನೇನು ಮಾಡ್ತೀರೋ ಅದನ್ನ ನಿರ್ಧರಿಸೋಕೆ ಆಗೋಲ್ಲ. ಆದ್ರೆ ನೆಮ್ಮದಿಯಾದ ಆನಂದವಾದ ಜೀವವಾಗಿ ಬದುಕಬೇಕು ಅನ್ನೋದನ್ನ ನಿರ್ಧರಿಸಿ ಬಿಡೋಣ. ಮಿಕ್ಕಿದ್ದನ್ನೆಲ್ಲ ನೋಡ್ಕೊಳ್ಳೋಣ. ಏನೇ ಮಾಡಿದ್ರೂನು ನೀವು ನೆಮ್ಮದಿಯಾದ ಆನಂದವಾಗಿ ಮನುಷ್ಯನಾಗಿ ಇದ್ರೆ ತಾನೇ ಯಶಸ್ವಿಯಾಗಿ ಪ್ರಪಂಚದಲ್ಲಿ ಇರೋದಕ್ಕೆ ಸಾಧ್ಯ. ಅವರ ಹಿಂದೆ ಇವರ ಹಿಂದೆ ಓಡ್ತಿದ್ರೆ ನಾವು ಎಲ್ಲಾದ್ರೂ ತಲುಪಕ್ಕಾಗುತ್ತಾ? ಆಗತ್ತಾ ಕೇಳ್ತಿದ್ದೀನಿ. ನೀವು ಈ ದಾರಿಲಿ ಹೋಗೋದಕ್ಕೆ ಬಯಸ್ತಿದ್ದೀರಿ, ಇವ್ರು ಹೀಗೆ ಹೇಳಿದ್ರೆ ಸ್ವಲ್ಪ ಹೀಗೆ ಓಡ್ತೀರಿ, ಅವ್ರು ಹೇಳಿದ್ರೆ ಹಾಗೆ ಓಡ್ತೀರಿ. ನೀವು ನಿಮ್ಮ ದಾರಿನ ತಲುಪಬಹುದಾ? ಮೈಲಿಗಲ್ಲು ತಲುಪ್ತೀರಾ? ಆಗಲ್ಲ. ಯೋಗ ಸಂಸ್ಕೃತಿಯಲ್ಲಿ ಒಂದು ಕಮಲದ ಹೂವನ್ನ ಯಾವಾಗಲೂ ನಾವು ಸಂಕೇತವಾಗಿ ಇಟ್ಕೊಳ್ತೀವಿ. ಕಮಲದ ಹೂವು ಎಲ್ಲಿ ಬೆಳೆಯುತ್ತೆ? ಕೆಸರು ಎಲ್ಲಿ ಜಾಸ್ತಿ ಇರುತ್ತೋ ಅಲ್ಲಿ ಚೆನ್ನಾಗಿ ಬೆಳೆಯುತ್ತೆ. ಕೆಸರಿನ ವಾಸನೆ ನೋಡಿದ್ರೆ ಮೂಗು ಹಿಡ್ಕೊಳ್ಬೇಕು. ಆದರೆ ಕಮಲದ ಹೂವು ಹೇಗೆ ಕೆಸರಿನ ಮೇಲೆ ಅರಳುತ್ತೆ? ಅಷ್ಟು ಅಂದವಾಗಿರುತ್ತೆ, ಅಷ್ಟು ಸುಗಂಧ ಹೊಂದಿರುತ್ತೆ. ಆದರೆ ಅದರ ಬೇರು ಎಲ್ಲಿರುತ್ತೆ? ಕೆಸರಿನಲ್ಲಿರುತ್ತೆ. ನೀವು ಹೀಗಾಗಬೇಕು ತಾನೆ. ಏನೇ ಇರಲಿ, ಎಂಥ ರೀತಿ ಕಸ ಇದ್ರೂನು ನಮ್ಮ ಸುತ್ತ ಆ ಕಸವನ್ನೇ ಉಪಯೋಗಿಸಿ ಒಂದು ಹೂವಾಗಿ ಅರಳಬೇಕು ತಾನೇ ನೀವು. ಈಗ ಜನರಿಗೆ ಏನು ತೊಂದರೆ ಅಂದ್ರೆ, ಕೆಲವರಿಗೆ ಕೆಸರನ್ನ ನೋಡಿದ್ರೇನೆ ಅಲರ್ಜಿ, ಕೆಸರು ಅಂದ್ರೆ ಓಡಿ ಹೋಗ್ತಾರೆ. ಇವರಿಗೆ ಗೊಬ್ಬರ ಸಿಕ್ಕಲ್ಲ ಬೆಳವಣಿಗೆಗೆ. ಇನ್ ಕೆಲವರು ಎಲ್ಲಿ ನೋಡಿದ್ರು ಕೆಸರು ತಾನೆ, ನಾನು ಕೆಸರಾಗಿ ಬಿಡ್ತೀನಿ ಅಂತ ಅವರು ಕೆಸರಾಗಿ ಬಿಡ್ತಾರೆ, ಕೆಸರಲ್ಲಿ ಕೆಸರಾಗಿ ಸೇರಿ ಬಿಡ್ತಾರೆ. ಹಾಗಲ್ಲ, ಕೆಸರನ್ನ ಬಳಸಿ ಒಂದು ಕಮಲದ ತರಹ ಅರಳಬೇಕು ತಾನೇ ನೀವು. ಅಂದವಾದ ಸುಗಂಧವಾದ ಒಂದು ಜೀವವಾಗಿ ಅರಳಬೇಕು ತಾನೆ. ಯಾವಾಗ ನಾವು ಈ ರೀತಿ ಅರಳಬಹುದು ಅಂದ್ರೆ, ನಾವು ಪ್ರತಿಕ್ರಿಯೆ ಇಲ್ಲ ನಮ್ಮೊಳಗೆ. ಅವ್ರು ಹೀಗೆ ಮಾಡಿದ್ರೆ ನಾವು ಹಾಗೆ ಮಾಡ್ತೀವಿ ಅಂತಲ್ಲ. ಯಾರೇನೇ ಮಾಡ್ಲಿ, ನಾವೇನು ಮಾಡ್ತೀವಿ, ನಾವೇನ್ ಅಂದ್ಕೊಂಡಿದೀವೋ ಅದನ್ನ ಮಾತ್ರ ಮಾಡ್ತೀವಿ.
ಒಂದು ಸತ್ಯ ತಿಳಿತು ತಾನೇ ನಮಗೆ, ನಾವೊಂದಿನ ಸತ್ತು ಹೋಗ್ತೀವಿ. ಇದನ್ನ ನಾ ಹೇಳ್ತಿಲ್ಲ, ನಾನ್ ನೀವು ದೀರ್ಘಾಯುವಾಗಿ ಬಾಳ್ಲಿ ಅಂತ ಆಶೀರ್ವಾದ ಮಾಡ್ತೀನಿ. ನಾನು ಆಶೀರ್ವಾದ ಮಾಡಿದ್ರೂ ಸಾಯ್ತೀರಿ, ಮಾಡದಿದ್ರೂ ಸಾಯ್ತೀರಿ. ಪರವಾಗಿಲ್ಲ ತಾನೆ? ಪರವಾಗಿಲ್ಲ ತಾನೆ? ಇದೇನು ಏನೋ ಅಧ್ಯಾತ್ಮ ಹೇಳ್ಕೊಡ್ತಾರೆ ಅಂದ್ರೆ ನಾವು ಸತ್ತು ಬಿಡ್ತೀವಿ ಸತ್ತು ಬಿಡ್ತೀವಿ ಅಂತಿದ್ದಾರೆ. ನಾ ಹೇಳ್ದೇ ಇದ್ರೂ ಸಾಯ್ತೀರಿ. ಇದರ ನೆನಪಿದ್ರೆ ಸರಿಯಾಗಿ ಬಾಳ್ತೀವಿ, ನೆನಪಿಲ್ಲ ಅಂದ್ರೆ ಏನೇನೋ ಮಾಡ್ಕೊಳ್ತೀವಿ. ಇಷ್ಟು ಮಾತ್ರ ನಮಗೆ ಜೀವನ ಇದೆ ಅಂತ ಗೊತ್ತಾಯ್ತು ಅಂದ್ರೆ ಬೇಡದೇ ಇರೋ ಅಸಹ್ಯಗಳನ್ನ ನಾವು ಮಾಡಲ್ಲ ನಮ್ಮ ಜೀವನದಲ್ಲಿ. ಮಾಡ್ತೀವ? ನಾಳೆ ಬೆಳಿಗ್ಗೆ ಎದ್ರಿ, ಎಷ್ಟು ಅದ್ಭುತ ವಿಷಯ ನೋಡಿ. ಇವತ್ತು ರಾತ್ರಿ ಮಲಗಿದವರು ಎಷ್ಟೋ ಲಕ್ಷ ಜನ ನಾಳೆ ಏಳೋದಿಲ್ಲ. ಹೌದು, ಪ್ರಪಂಚದಲ್ಲಿ ಹೌದು ತಾನೆ, ಎಷ್ಟೋ ಜನ ಏಳಲಿಲ್ಲ. ನೀವು ನಾಳೆ ಎದ್ರಿ, ಸಾಮಾನ್ಯವಾದ ವಿಷಯನ? ಅದ್ಭುತ ತಾನೆ? ಅಯ್ಯೋ, ಇನ್ನೂ ಇಲ್ಲೇ ಇದ್ದೀನಿ, ಒಮ್ಮೆ ನಕ್ಕು ಬಿಡೋಣವಾ? ಹೀಗೆ ಚುಚ್ಚಿಕೊಳ್ಳೋಣವಾ? ಆನಂದವಾಗಿ ಮಾಡ್ಕೊಳ್ಳೋಣವಾ? ಎದ್ಬಿಟ್ರಲ್ಲ, ಇದಕ್ಕೂ ಹೆಚ್ಚಿಂದ ಏನಿದೆ? ಇದಕ್ಕೂ ಹೆಚ್ಚು ಪ್ರಮುಖ ವಿಷಯ ಇದೆಯಾ? ಸುತ್ತಲೂ ನೋಡಿ, ನಿಮ್ ಹೆಂಡತಿ, ನಿಮ್ ಗಂಡ, ನಿಮ್ ಮಕ್ಕಳು, ಸುತ್ತ ಇರೋ ನಾಯಿ ಮರಿ ಎಲ್ಲ ಎದ್ಬಿಟ್ರು ಇವತ್ತು. ತುಂಬಾ ಅದ್ಭುತ ಅಲ್ವಾ? ಇದಕ್ಕಿಂತ ಏನ್ ಬೇಕು ನಮಗೆ? ಎಷ್ಟೋ ಜನಕ್ಕೆ ಪ್ರಪಂಚದಲ್ಲಿ ಎಷ್ಟೋ ಜನಕ್ಕೆ ಅವರ ಹೆಂಡತಿ, ಅವರ ತಾಯಿ, ಅವರ ಮಕ್ಕಳು, ಅವರ ಗಂಡ ಏಳಲಿಲ್ಲ ಇವತ್ತು. ನಮ್ಮವರು ಎಲ್ರೂ ಎದ್ಬಿಟ್ರು. ಅದ್ಭುತ ತಾನೆ? ಸ್ವಲ್ಪ ನಕ್ಕು ಬಿಡೋಣವಾ? ಬೆಳಗ್ಗೆ ಇಷ್ಟು ಅದ್ಭುತ ವಿಷಯ ನಡೆದಿದೆ, ನಕ್ಕು ಬಿಡೋಣವಾ? ಇಲ್ಲ ಚುಚ್ಕೊಳ್ಳೋಣವಾ? ಪೂರ್ತಿ ದಿನ ಹೀಗೆ ಇದ್ರೆ ಚೆನ್ನಾಗಿರುತ್ತೆ, ಆದ್ರೆ ಸಿಕ್ಕಿಕೊಳ್ತೀವಲ್ಲ ಅದರಲ್ಲಿ ಇದರಲ್ಲಿ. ಗಂಟೆಗೊಮ್ಮೆ 6 ಗಂಟೆ ಆದ್ರೆ 6 ಗಂಟೆ ಆಗೋಯ್ತು, 7 ಗಂಟೆ ಆದ್ರೆ ಅಯ್ಯೋ 7 ಗಂಟೆ ಅಂದ್ರೆ ಸಾಮಾನ್ಯನ? ಇದು ಪ್ರಪಂಚದಲ್ಲಿ ಒಂದೇ ಬಾರಿ ನಡೆಯೋ ಪ್ರಸಂಗ. 8 ಗಂಟೆ ಇದೇನು ಸಾಮಾನ್ಯನ? ಅದಕ್ಕೂ ಅದ್ಭುತ ಇದು. 1 ಗಂಟೆಗೆ ಒಮ್ಮೆ ಜ್ಞಾಪಕ ಮಾಡಿಕೊಳ್ಳೋಣವಾ ಇದನ್ನ? ಗಂಟೆಗೊಮ್ಮೆ ನಕ್ಕು ಬಿಡೋಣವಾ? ಸುಮ್ಮನೆ ನಕ್ಕಿದ್ರೆ ಏನೋ ಅಂದ್ಕೊಂಡು ಬಿಡ್ತಾರೆ ಸುತ್ತಲೂ ಇರೋರು. ಅದಕ್ಕೆ ಹೀಗೆ ಮಾಡಿ ನಗೋಣವಾ? ನಕ್ಕು ಬಿಡೋಣವಾ?
ನಾವು ನಮ್ಮ ಜೀವಕ್ಕೆ, ನಮ್ಮ ದೇಹಕ್ಕೆ, ನಮ್ಮ ಮನಸ್ಸಿಗೆ ಹಿತವಾದ ಅನುಭವ ತಂದುಕೊಳ್ಬೇಕು ಅಂದ್ರೆ ನಮ್ಮ ಮಾತು ಒಂದು ವಿಧವಾಗಿ ಇರಬೇಕು. ಯಾಕಂದ್ರೆ ನಿಮ್ಮ ಅನಿಸಿಕೆ, ನಿಮ್ಮ ಭಾವನೆ ಹೇಗಿರುತ್ತೋ ಅದಕ್ಕೆ ತಕ್ಕಂತೆ ಭಾಷೆ ತಾನಾಗೆ ಬರುತ್ತೆ. ಇದಕ್ಕೆ ವಾಕ್ಶುದ್ಧಿ ಅಂತೀವಿ. ವಾಕ್ಶುದ್ಧಿ ಅಂದ್ರೆ ಒಳ್ಳೆ ಮಾತನ್ನ ಮಾತ್ರ ಆಡಬೇಕು ಅಂತಲ್ಲ, ಏನೇ ಮಾತಾಡಿದ್ರೂ ಅದನ್ನ ಒಳ್ಳೆ ರೀತಿಯಲ್ಲಿ ಹೇಳೋ ಒಂದು ವಿಧ ಇರುತ್ತೆ. ಏನು ಅವಶ್ಯಕವೋ ಅದನ್ನು ತಾನೇ ಹೇಳಬೇಕು. ಈಗ ಏನು ಅವಶ್ಯಕವಿದೆಯೋ ಅದನ್ನು ತಾನೇ ಮಾತಾಡಬೇಕು. ಆದರೆ ಅದನ್ನೇ ಒಳ್ಳೆ ರೀತಿಯಲ್ಲಿ ಹೇಳೋ ಅವಕಾಶ ಇದೆ, ಇಲ್ಲಾಂದ್ರೆ ಉಗಿಯೋ ರೀತಿ ಹೇಳೋ ಅವಕಾಶನೂ ಇದೆ. ಈ ವಾಕ್ಶುದ್ಧಿ ಅನ್ನೋದನ್ನು ತಂದುಕೊಟ್ರೆ ನಮ್ಮ ದೇಹ, ನಮ್ಮ ಮನಸ್ಸು, ನಮ್ಮ ಜೀವ ಒಂದು ಒಳ್ಳೆ ಸ್ಥಿತಿಯಲ್ಲಿರುತ್ತೆ. ಸುತ್ತಲೂ ಕೂಡ 10 ಜನ ಹೇಗೆ ಮಾತಾಡ್ತಾರೆ, ಪರಿಸ್ಥಿತಿ ಹಾಗೆ ಆಗಿಬಿಡುತ್ತೆ ತಾನೆ, ಹಾಗೆ ಆಗುತ್ತೆ ತಾನೆ. ಇದು ಕೇವಲ ಕಿವಿಗೆ ಕೇಳೋ ಶಬ್ದ ಅಲ್ಲ, ಇದರಿಂದ ಕಂಪನಗಳು ಉಂಟಾಗುತ್ತವೆ. ಈ ಕಂಪನಗಳಿಂದ ನಿಮ್ಮ ಮನಸ್ಥಿತಿ ಉಂಟಾಗುತ್ತೆ, ಭಾವನೆಗಳು ಉಂಟಾಗುತ್ತೆ, ಆರೋಗ್ಯ ಉಂಟಾಗುತ್ತೆ. ಎಲ್ಲಾ ಮಟ್ಟದಲ್ಲೂ ಇದರ ಪರಿಣಾಮ ಇರುತ್ತೆ, ಎಲ್ಲಾ ಮಟ್ಟದಲ್ಲೂ ಅದರ ಪ್ರಭಾವ ಇರುತ್ತೆ. ಎಲ್ಲಕ್ಕೂ ಮುಖ್ಯವಾಗಿ ಈಗ ನೀವು ಎಲ್ಲೋ ಹೋಗಿ ಬಂದ್ರಿ, ತುಂಬಾ ಟ್ರಾಫಿಕ್
Ping, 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 pong, pong, pong.
ಎಲ್ಲ ಆಯ್ತು, ಮನೆಗೆ ಬಂದ್ರೆ ಯಾರೋ ಏನೋ ಹೇಳೋಕೆ ಬಂದ್ರೆ ಅಯ್ಯೋ ಸಾಕು, ಅವರು ಒಳ್ಳೇದು ಹೇಳೋಕೆ ಬಂದ್ರೂ ಸಾಕು. ಏನಕ್ಕಂದ್ರೆ ಶಬ್ದ ಶಬ್ದ ಶಬ್ದ, ಕಂಪನ, ಹಲ ಬಗೆಯ ಕಂಪನಗಳು ತಟ್ಟಿ ಬಿಡ್ತು, ಮತ್ತೊಂದು ನನಗೆ ಬೇಡ. ಹೋಗಿ ಸ್ವಲ್ಪ ಸ್ನಾನ ಮಾಡಿ ಹೀಗೆ ಮಾಡಿ ಬಂದ್ರೆ ಈಗ ಅವ್ರು ಏನೇ ಹೇಳಿದ್ರು ಹಾ ಚೆನ್ನಾಗಿ ಕೇಳಿಸುತ್ತೆ. ಗಮನಿಸಿದ್ದೀರಾ ಇದನ್ನ? ನಾವು ಪ್ರಪಂಚದಲ್ಲಿ ಅವರೆಲ್ಲ ಯಾವ ರೀತಿ ಕಂಪನಗಳನ್ನು ಹೊರಹಾಕ್ತಾರೆ ನಾವು ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಸ್ವಲ್ಪ ಮನೆಯಲ್ಲಿ ಹೇಳ್ಕೋಬಹುದು, 10 ಜನಕ್ಕೆ ಹೇಳ್ಕೋಬಹುದು. ಆದ್ರೆ ಹೊರಗಡೆ ಎಲ್ಲರೂ ಹೇಗೆ ಹೇಗೆ ಮಾತಾಡ್ಕೊಳ್ತಾರೆ, ಏನೇನ್ ಮಾಡ್ಕೊಳ್ತಾರೆ, ಏನೇನ್ ಶಬ್ದ ಮಾಡ್ಕೊಳ್ತಾರೆ, ಹೊಡೆದಾಡ್ತಾರೆ, ಇವೆಲ್ಲ ನಾವು ನಿಯಂತ್ರಿಸೋಕ್ಕಾಗಲ್ಲ. ಈ ಒಬ್ಬ ಮನುಷ್ಯ ಯಾವ ರೀತಿ ಕಂಪನಗಳನ್ನು ಉಂಟು ಮಾಡ್ತಾನೆ ಅದನ್ನು ಖಂಡಿತವಾಗಿಯೂ ಸೃಷ್ಟಿಸಿಕೊಳ್ಳಬಹುದು ತಾನೆ. ಈಗ ನಾನು ಒಂದು ಮಾತನ್ನು ಉಚ್ಚರಿಸಿದ್ರೆ ಇದರ ಕಂಪನ 90% ನನ್ನ ಮೇಲೆ ಪರಿಣಾಮ, 10% ನಿಮ್ಮ ಮೇಲೆ. ಯಾವಾಗ್ಲೂ ನಾವೇನೇ ಉಚ್ಚರಿಸಿದ್ರೂ ಈ ಶಬ್ದದಿಂದ ಉಂಟಾಗುವ ಕಂಪನ 90% ಇದರ ಮೇಲೆ ಪರಿಣಾಮ ಬೀರುತ್ತೆ, 10% ಮಾತ್ರ ಮಿಕ್ಕಿದವರ ಮೇಲೆ ಪರಿಣಾಮ ಬೀರುತ್ತೆ. ಅಂದ್ರೆ ಏನರ್ಥ? ನಮ್ಮ ಬದುಕಿನಲ್ಲೂ ಹಾಗೆಯೇ ಸುತ್ತಲೂ ಇರೋರು ನಮಗೆ ಒಳ್ಳೇದೋ ಕೆಟ್ಟದೋ ಮಾಡಬಹುದು, 10% ಮಾಡಬಹುದು, 90% ನಮಗೆ ನಾವೇ ಹಾಕೊಳ್ಳೋ ಯೋಜನೆ ಅಷ್ಟೇ.
ಹೀಗಾಗಿ ಅವರೇನ್ ಹೇಳ್ತಾರೆ, ಇವರೇನ್ ಹೇಳ್ತಾರೆ, ಅವರೇನ್ ಹೇಳ್ತಾರೆ, ಇದನ್ನೆಲ್ಲ ನಿಯಂತ್ರಿಸೋ ಪ್ರಯತ್ನ ಬೇಡ. ಮೊದಲು ಇವನೇನ್ ಹೇಳ್ತಾನೆ, ಯಾವ ರೀತಿ ಕಂಪನಗಳನ್ನು ಇವನು ಸೃಷ್ಟಿಸ್ತಿದ್ದಾನೆ ಅನ್ನೋದನ್ನ ನಾವು ನಮ್ಮ ನಿಯಂತ್ರಣಕ್ಕೆ ತಂದುಕೊಂಡ್ರೆ ನಮ್ಮ ಗ್ರಹಿಕೆಯನ್ನು ನಾವು ಬೇರೆ ಮಟ್ಟಕ್ಕೆ ಕೊಂಡೊಯ್ಯಬಹುದು. ನಾವು ಸಂತೋಷವಾಗಿರ್ಬೇಕಂದ್ರೆ ಎಷ್ಟು ಸರ್ಕಸ್ ಮಾಡಬೇಕು ನೋಡಿ. ಏನು ಮಾಡಿದ್ರೂ ಆಗುತ್ತಿಲ್ವೇ? ಏನು ಮಾಡಿದ್ರೂ ಆಗ್ತಿಲ್ಲ ತಾನೆ? ಎಷ್ಟೇ ಪ್ರಯತ್ನಿಸಿದ್ರೂ ಇದಾಗಲ್ಲ. ಯಾಕಂದ್ರೆ ಇದನ್ನ ನೋಡ್ಕೊಳ್ಳದಿದ್ರೆ ಏನು ಮಾಡಿದ್ರೂ ಆಗಲ್ಲ. ಮದುವೆ ಮಾಡ್ಕೊಂಡ್ರೂ ಬರೋಲ್ಲ, 10 ಮಕ್ಕಳನ್ನ ಹೆತ್ತರೂ ನಮಗೇನೂ ಆನಂದ ಬರಲ್ಲ, ತಲೆನೋವು ಮಾತ್ರ ಬರುತ್ತೆ. ಇದನ್ನು ಹೇಗೆ ಇಟ್ಕೊಳ್ಳೋದು ಅಂತ ತಿಳ್ಕೊಂಡ್ಬಿಟ್ರೆ ನಂತರ ನಮಗೇನು ಅಗತ್ಯನೋ, ಯಾವ ಮಟ್ಟಕ್ಕೆ ಬೇಕು ಆ ಮಟ್ಟಕ್ಕೆ ನಮ್ಮ ಬದುಕನ್ನು ನಡೆಸೋಕೆ ನಮಗೆ ಅದಾಗಿಯೇ ಪ್ರಜ್ಞೆ ಬರುತ್ತೆ. ನಾವು ಯಾವಾಗ ಆನಂದವಾಗಿರ್ತೀವೋ ಆಗ ನಮಗೆ ವಿವಶತೆಯಿಂದ ಮಾಡೋ ಪ್ರವೃತ್ತಿ ಇರಲ್ಲ. ಅಗತ್ಯವಿರೋ ಕೆಲಸ ಮಾತ್ರ ಅಷ್ಟೇ ತಾನೆ. ಸಂತೋಷದ ಹುಡುಕಾಟದಲ್ಲಿ ಎಲ್ಲವೂ ವಿವಶತೇನೆ. ಇದನ್ನು ಮಾಡದಿದ್ರೆ ನನಗೆ ದುಃಖವಾಗುತ್ತೆ, ಅದನ್ನು ಮಾಡದಿದ್ರೆ ನನಗೆ ದುಃಖವಾಗುತ್ತೆ. ಎಲ್ಲವೂ ವಿವಶತೇನೆ ನಮ್ಮ ಬದುಕಿನಲ್ಲಿ. ಯಾಕಂದ್ರೆ ಅಡಿಪಾಯ ಗೊತ್ತಿಲ್ಲದ್ರಿಂದ. ಈ ಅಡಿಪಾಯನ ತಿಳ್ಕೊಂಡ್ರೆ ನಂತರ ಎಲ್ಲವೂ ಪ್ರಜ್ಞೆಯಿಂದ ಇರುತ್ತೆ. ಎಷ್ಟರ ಮಟ್ಟಕ್ಕೋ ಅಷ್ಟರ ಮಟ್ಟಕ್ಕೆ ಮಾತ್ರ ನಮ್ಮ ಜೀವನ ನಡೆಯುತ್ತೆ. ಏನ್ ಮಾಡಬೇಕು ಅನ್ನೋದನ್ನ ಯಾರು ಹೇಳ್ಕೊಡೋ ಅಗತ್ಯ ಇಲ್ಲ, ಎಲ್ಲ ನಾವಾಗಿಯೇ ಮಾಡ್ತೀವಿ.